ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ಪಟ್ಟಣದ ಶ್ರೀ ಚೌಡೇಶ್ವರಿ ಅಮ್ಮನಿಗೆ ವಿಶೇಷ ಪಂಜುರ್ಲಿ ದೈವದ ಅಲಂಕಾರ ಹಾಗೂ ದೇವಾಲಯದ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಎರಡು ದಿನ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದೇವಾಲಯದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಎಸ್ಎಲ್ಎನ್ ಅಶ್ವಥ್ ನಾರಾಯಣ್ ಅವರು ಮಾತನಾಡಿ, ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಮೇ ಒಂಬತ್ತರಂದು ಬೆಳಗ್ಗೆ ಏಳಕ್ಕೆ ಪ್ರಾರಂಭವಾಗಿ ಹತ್ತರಂದು ರಾತ್ರಿ ಎಂಟು ಗಂಟೆಯವರೆಗೆ ವಿವಿಧ ಪೂಜೆ, ಹೋಮ, ಹವನಾದಿ ಕಾರ್ಯಕ್ರಮಗಳನ್ನು ಭಕ್ತಾದಿಗಳ ಸಹಕಾರದೊಂದಿಗೆ ನಡೆಸಲಾಗುವುದು. ಭಕ್ತಾದಿಗಳು ಆಗಮಿಸಿ ಎರಡು ದಿನ ನಡೆಯುವ ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ತಿಳಿಸಿದರು.
ವಾರ್ಷಿಕೋತ್ಸವ ನಡ್ಕೊಂಡು ಬರ್ತಾ ಇದೆ. ಎಲ್ಲ ಆ, ತಾಯಿಯ ಆಶೀರ್ವಾದದೊಂದಿಗೆ, ತಾಯಿಯ ಭಕ್ತರೊಂದಿಗೆ ಅವ್ರು ಮಾಡ್ತಿರ್ತಕ್ಕಂಥ ಸಹಾಯ, ಅವರು ನಡೆದುಕೊಂಡು ಬಂದಂಥ ರೀತಿ ಇವತ್ತು ಈ ದೇವಸ್ಥಾನ ಈ ಕೀರ್ತಿಗೆ ತಲುಪಿದೆ. ಹನ್ನೊಂದು ವರ್ಷ ಮೊನ್ನೆ ಮೊನ್ನೆ ಪ್ರತಿಷ್ಠಾಪನೆ ಆದಂಗಿದೆ, ಹೆಂಗೆ ಕಳೀತು ಅಂತ ಗೊತ್ತಿಲ್ಲ. ಹನ್ನೊಂದು ವರ್ಷ ಅಷ್ಟು ಚೆನ್ನಾಗಿ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಬಂದೋಗೋದ್ರಲ್ಲಿ ನಮಗೆ ಟೈಮೇ ಗೊತ್ತಾಗಲಿಲ್ಲ. ನನಗೆ ಆಶ್ಚರ್ಯ ಆಗುತ್ತೆ, ಹನ್ನೊಂದು ವರ್ಷ ಆಯ್ತಾ ಅಂತ. ಯಾವತ್ತೂ ಎಲ್ಲೂ ಕಡಿಮೆ ಆಗಿಲ್ಲ. ಕಿಂಚ.
ದೇವಾಲಯದ ಸಂಚಾಲಕರಾದ ಗಂಗಾಧರ್ ಅವರು ಮಾತನಾಡಿ, ಮೇ ಒಂಬತ್ತರಂದು ಗುರುವಾರ ಬೆಳಗ್ಗೆ ಏಳಕ್ಕೆ ಮಹಾಸಂಕಲ್ಪ ಅಭಿಷೇಕ, ಸಂಜೆ ಐದಕ್ಕೆ ಸ್ವಸ್ತಿ ಪುಣ್ಯಾಹ, ದೇವನಾಂದಿ, ಕಳಸ ಸ್ಥಾಪನೆ, ಅಷ್ಟಾವಧಾನ ಸೇವೆ, ಎಂಟಕ್ಕೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ. ಮೇ ಹತ್ತರಂದು ಶುಕ್ರವಾರ ಬೆಳಗ್ಗೆ ಏಳಕ್ಕೆ ಮಹಾಸಂಕಲ್ಪ ಅಭಿಷೇಕ, ಎಂಟು ಗಂಟೆಗೆ ಬೆಂಗಳೂರಿನ ಶ್ರೀ ಮೋಹನ್ ಕುಮಾರ್ ಶಾಸ್ತ್ರಿ ಹಾಗೂ ಶ್ರೀ ನಾಗೇಂದ್ರ ಶಾಸ್ತ್ರಿಗಳ ನೇತೃತ್ವದಲ್ಲಿ ನವ ಚಂಡಿಕಾ ಹೋಮ, ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ನಂತರ ಶ್ರೀ ಚೌಡೇಶ್ವರಿ ಅಮ್ಮನವರಿಗೆ ಕರಾವಳಿಯ ದೈವವಾದ ಪಂಜುರ್ಲಿ ದೈವದ ಅಲಂಕಾರ ಏರ್ಪಡಿಸಲಾಗಿದ್ದು, ಶ್ರೀ ಚೌಡೇಶ್ವರಿ ದಾಸೋಹ ಭವನದಲ್ಲಿ ಅನ್ನಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಅಣಿಘಟ್ಟ ಶ್ರೀ ಮಾರುತಿ ಯೋಗಾಶ್ರಮದ ಶ್ರೀ ಪರಶಿವದಾಸ್ ಗುರೂಜಿ ಮತ್ತು ಶ್ರೀ ಅಶ್ವತ್ಥ ಗುರೂಜಿ ತಂಡದಿಂದ ಸತ್ಸಂಗ ಭಜನೆ ಕಾರ್ಯಕ್ರಮ ಮತ್ತು ಮಹಾಮಂಗಳಾರತಿ, ವಿಶೇಷ ಪೂಜೆ, ಹೋಮ, ಹವನ, ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ ಅಂತ ತಿಳಿಸಿದರು.
ಬೆಳ್ಳಿ ಕಾಯಿನನ್ನು ಕೊಡ್ತೇವೆ. ಮತ್ತೆ ಶಾಶ್ವತ ದಾಸೋಹ ಸೇವೆಯನ್ನು ಕೂಡ ಮಾಡಿದ್ದೀವಿ. ಪ್ರತಿ ಪೌರ್ಣಮಿಗೆ ದಾಸೋಹ ಆಗುತ್ತೆ. ದಾಸೋಹ ಸೇವೆಗೆ ನೆಪ ಇದನ್ನ ಕಾಣಿಕೆ ಕೊಡ್ತಕ್ಕಂಥವ್ರಿಗೂ ಸಹ ಬೆಳ್ಳಿಯ ಒಂದು ನಾಣ್ಯವನ್ನು ಕೊಡ್ತೇವೆ. ಮತ್ತೆ ಏನು ಸೇವಾಕರ್ತರುಗಳಿಗೆ ಆ ತಾಯಿಯ ಆಶೀರ್ವಾದ ಸದಾ ಸಿಗ್ತಾ ಇದೆ. ಒಂದಲ್ಲ ಒಂದು ಸೇವೆ ನಿರಂತರವಾಗಿ ಸೇವಾಕರ್ತರಿಂದ ನಡ್ಕೊಂಡು ಬರ್ತಾ ಇದೆ. ಆ ಸೇವಾಕರ್ತರನ್ನು, ಪ್ರತಿಯೊಬ್ಬ ಸೇವೆ ಮಾಡ್ತಕ್ಕಂಥ ಸೇವಾಕರ್ತರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ನಾನು ಒಂದು ನನ್ನ ಹೇಳ.
ಈ ಸಂದರ್ಭದಲ್ಲಿ P Jayaram, Papanna, N Muniraju, S R bus ಮಾಲೀಕ ರಾಜು, ಹನುಮಂತಪ್ಪ, ತೇಜ, ಗೋಪಾಲ್, ಶ್ರೀರಾಮಯ್ಯ ಮೇಷ್ಟ್ರು, ಪ್ರಭು, ಅಶ್ವಥ್ರವರು ಹಾಗೂ ದೇವಾಲಯದ ಟ್ರಸ್ಟ್ನ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.